ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ಈ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಈ ಕಥೆಯ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಕತೆಗಳು ನಿಜಕ್ಕೂ ತುಂಬ ಪುಟ್ಟದೇ, ಆದರೆ ಜೀವನದಲ್ಲಿ ಪರಿಣಾಮ ತುಂಬ ದೊಡ್ಡದು. ಇನ್ನು ಇಂದಿನ ಕತೆಗೆ ಬರೋದಾದರೆ, ಇಂದಿನ ಕತೆ ಹೇಳ್ತಾ ಇದೆ ಭಗವಂತ ಎಲ್ಲದಕ್ಕೂ ಸಾಕ್ಷಿಯಾಗಿದ್ದಾನೆ ಅಂತ. ಒಂದು ಪುಟ್ಟ ಗ್ರಾಮ, ಆ ಪುಟ್ಟ ಗ್ರಾಮದಲ್ಲಿ ಒಬ್ಬರು ಸಾಧುಗಳಿರ್ತಾರೆ. ಆ ಸಾಧುಗಳಿಗೆ ಏನು ಕೆಲಸನಪ್ಪ ಅಂತ ಅಂದರೆ, ಪ್ರತಿದಿನ ಪ್ರತಿ ಕ್ಷಣ ಭಗವಂತನ ನಾಮಸ್ಮರಣೆ. ಕೂತ್ರೆ ಭಗವಂತನ ನಾಮಸ್ಮರಣೆ, ನಿಂತ್ರೆ ಭಗವಂತನ ನಾಮಸ್ಮರಣೆ, ಊಟ ಮಾಡಿದಾಗ ಭಗವಂತ ನೀನು ಪ್ರಸಾದ ಕೊಟ್ಟೆ ಅಂತ ನಾಮಸ್ಮರಣೆ, ಯಾರಾದರೂ ಒಳ್ಳೇದು ಮಾಡಿದ್ರೆ ಭಗವಂತ ನಿನ್ನಿಂದ ಒಳ್ಳೇದಾಯ್ತು ಅಂತ ನಾಮಸ್ಮರಣೆ. ಈ ರೀತಿ ಪ್ರತಿಯೊಂದು ಕೆಲಸಕ್ಕೂ ಹೆಜ್ಜೆ ಹೆಜ್ಜೆಗೂ ಭಗವಂತನ ನಾಮಸ್ಮರಣೆಯನ್ನ ಆ ಸಾಧುಗಳು ಮಾಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದು ದಿನ ಮಳೆಗಾಲ ಅಂದಾಗ ನಮಗೆಲ್ಲರಿಗೂ ಗೊತ್ತು, ಚಳಿ ಸಹ ಇರುತ್ತೆ. ಬೆಳಗ್ಗೆನೆ ಪೇಟೆ ಬೀದಿಯಲ್ಲಿ ಅವರು ವಿಹಾರಕ್ಕೆ ಅಂತ ಹೋಗ್ತಾರೆ. ಹಾಗೆ ಹೋದಾಗ ಒಂದು ಅಂಗಡಿಯಲ್ಲಿ ಬಿಸಿ ಬಿಸಿ ಜಿಲೇಬಿ ಹಾಗೂ ಇನ್ನೊಂದು ಕಡೆ ಬಿಸಿ ಬಿಸಿ ಹಾಲನ್ನು ಆ ಅಂಗಡಿಯವನು ಕಾಯಿಸ್ತಾ ಇರ್ತಾನೆ. ಇದನ್ನು ನೋಡಿದ ಸಾಧುಗಳಿಗೆ ಒಂದು ಕ್ಷಣ ಆಸೆ ಆಗತ್ತೆ, ಅದೆಲ್ಲದೂ ಬೇಕು, ಯಾಕಂದರೆ ಚಳಿ ಬೇರೆ ಅಲ್ವಾ, ಹಾಗಾಗಿ ಬಿಸಿ ಬಿಸಿ ಜಿಲೇಬಿ ಮತ್ತು ಹಾಲು ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೊತಾರೆ. ಆದರೆ ಅವರ ಬಳಿ ಹಣ ಇರೋದಿಲ್ಲ, ಹಾಗೆಯೇ ಅಂಗಡಿಯವನ ಹತ್ರ ಬೆಳಬೆಳಗ್ಗೆ ಕೇಳೋದು ಚೆನ್ನಾಗಿರೋದಿಲ್ಲ ಅನ್ನುವ ಒಳ್ಳೆಯ ಮನಸ್ಸಿನಿಂದ ಅವರು ಮುಂದೆ ಹೋಗ್ತಾರೆ. ಇನ್ನೇನು ಮುಂದೆ ಹೋಗಬೇಕು ಅನ್ಬೇಕಾದ್ರೆ ಅಂಗಡಿಯವನು, ಮಹಾರಾಜ್ ಎಲ್ಲಿ ಹೋಗ್ತಾ ಇದ್ದೀರಾ, ನಿಂತ್ಕೊಳ್ಳಿ, ಬಿಸಿ ಬಿಸಿ ಜಿಲೇಬಿ ಮತ್ತು ಹಾಲು ಸೇವಿಸಿ, ಯಾಕೆಂದರೆ ತುಂಬ ಚಳಿ ಇದೆ ಅಂತ ಹೇಳ್ತಾರೆ. ಆಗ ಸಾಧುಗಳು, ಇಲ್ಲಪ್ಪ ನನ್ನ ಹತ್ರ ಹಣ ಇಲ್ವಲ್ಲ ಅಂತ ಹೇಳ್ತಾರೆ. ಹಣ ಯಾಕೆ ಸ್ವಾಮೀಜಿ, ನೀವು ಭಗವಂತನ ನಾಮಸ್ಮರಣೆ ಮಾಡಿರ್ತೀರಾ, ಹಾಗಾಗಿ ನಾವು ನಿಮಗೆ ಕೊಟ್ಟರೆ ಅದು ಭಗವಂತನಿಗೆ ನೈವೇದ್ಯ ಮಾಡಿದ ಹಾಗೆ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಕೂರಿಸಿ ಆ ಸಾಧುಗಳಿಗೆ ಹಾಲು ಮತ್ತು ಬಿಸಿ ಬಿಸಿ ಜಿಲೇಬಿಯನ್ನು ಅಂಗಡಿಯವನು ಕೊಡ್ತಾನೆ. ಇದನ್ನು ಸೇವಿಸಿ ಸಾಧುಗಳು ಭಗವಂತನಿಗೆ ಧನ್ಯವಾದ, ಹಾಗೆ ಅಂಗಡಿಯವನಿಗೂ ಸಹ ಧನ್ಯವಾದ ಹೇಳಿ ಮುಂದೆ ಸಾಕ್ತಾರೆ. ಆದರೆ ಆ ಸಾಧುವಿನ ಮನಸ್ಥಿತಿ ಹೇಗಿರುತ್ತಪ್ಪ ಅಂದರೆ ಪುಟ್ಟ ಮಗುವಿನ ರೀತಿ ಇರುತ್ತೆ. ಅಂದರೆ ತುಂಟಾಟ, ಆ ಹುಡುಕಾಟ ಎಲ್ಲವೂ ಸಹ ಇರುತ್ತೆ. ಹಾಗಾಗಿ ಆಗ್ತಾನೆ ಮಳೆ ಬಂದಿರುತ್ತಲ್ಲ, ಅಲ್ಲಲ್ಲೇ ನೀರು ನಿಂತಿರುತ್ತಲ್ಲ, ಅದ್ರ ಮೇಲೆಲ್ಲ ಜಂಪ್ ಮಾಡಿಕೊಂಡು ನೀರು ಎಗರಿಸ್ಕೊಂಡು, ಹಾಗೆ ಆ ಗಿಡದಲ್ಲಿರೋ ನೀರನ್ನೆಲ್ಲ ಅಲ್ಲಾಡಿಸಿ ತಮ್ಮ ಮೇಲೆ ಬೀಳಿಸ್ಕೊಂಡು, ಈ ರೀತಿ ಅವರು ಅವರದೇ ಆದ ಶೈಲಿಯಲ್ಲಿ ಜೀವನವನ್ನು ಎಂಜಾಯ್ ಮಾಡ್ತಾ ಇರ್ತಾರೆ.
ಕಾಕತಾಳೀಯ ಅನ್ನೋ ಹಾಗೆ ಅವರ ಹಿಂದೆ ಆಗ ತಾನೇ ಮದುವೆಯಾದ ದಂಪತಿಗಳು ಬರ್ತಾ ಇರ್ತಾರೆ. ಆ ಸಾಧುಗಳು ಎಲ್ಲ ಆ ನೀರು ನಿಂತಿರೋ ಜಾಗಕ್ಕೆ ಹಾರಿ ಹಾರಿ ನೀರನ್ನು ಹಾರಿಸ್ತಾ ಇರ್ತಾರಲ್ಲ, ಆಗಲೇ ಹೇಳಿದ ಹಾಗೆ ಕಾಕತಾಳೀಯ ಅವರು ಹಾರಲಿಕ್ಕೂ ಒಂದು ದೊಡ್ಡ ವಾಹನ ಅದೇ ರಸ್ತೆಯಲ್ಲಿ ಹೋಗ್ಲಿಕ್ಕೂ ಒಂದೇ ಆಗತ್ತೆ. ಆಗ ಏನಾಗತ್ತೆ, ಆ ಹೆಂಡತಿಯ ಮೇಲೆ ಕೆಸರು ಪೂರ್ತಿ ಅವಳ ಬಟ್ಟೆಗೆ ಹಾರಿಬಿಡತ್ತೆ. ಸಾಧುಗಳ ಪಾಪ ಇನ್ನೂ ಹಾರೂ ಇರೋದಿಲ್ಲ, ಆದರೆ ಆ ವಾಹನ ಮಾಡಿದ ತಪ್ಪಿಗೆ ಈ ಯುವಕ ಅನ್ಕೊಂತಾನೆ, ಅಂದರೆ ಗಂಡ ಅನ್ಕೊಂತಾನೆ, ಈ ಸಾಧುವೆ ಹಾರೇ ಹೀಗೆಲ್ಲ ಆಗಿದೆ ಅಂದ್ಕೊಂಡು ಆ ಸಾಧುವನ್ನು ಹಿಡಿದು ಒಂದು ಕಪಾಳಕ್ಕೆ ಹೊಡೆದ್ಬಿಡ್ತಾನೆ. ಅಲ್ಲಿದ್ದವರೆಲ್ಲ ನೋಡ್ತಾ ಇರ್ತಾರೆ. ಎಲ್ಲರಿಗೂ ಒಂದು ಕ್ಷಣ ಮೌನ ಆಗ್ಬಿಡ್ತಾರೆ. ಯಾಕೆಂದರೆ ಯಾರಿಗೂ ಏನೂ ಮಾತನಾಡೋದಕ್ಕೆ ಆಗೋದಿಲ್ಲ. ಆದರೆ ಆ ಸಾಧುಗಳು ನಕ್ಬಿಟ್ಟು, ಆಹಾ ಕೃಷ್ಣ, ಈಗ ತಾನೇ ಬಿಸಿ ಬಿಸಿ ಜಿಲೇಬಿ ಕೊಡಿಸ್ತೀಯಾ, ಬಿಸಿ ಬಿಸಿ ಹಾಲು ಕೊಡಿಸ್ತೀಯಾ, ಮಗುವಿನ ಮನಸ್ಸನ್ನು ಕೊಟ್ಟಿದ್ಯಾ, ಹೀಗೆಲ್ಲ ನಾನು ಆಟ ಆಡಬೇಕಾದ್ರೆ ನಾನು ತರಲೆ ಮಾಡಿದೆ ಅಂತ ನನಗೆ ಕಪಾಳಕ್ಕೂ ಹೊಡೆಸ್ತೀಯಾ, ಏನಪ್ಪ ನಿನ್ನ ಲೀಲೆ ಅಂದ್ಬಿಟ್ಟು ನಕ್ಬಿಟ್ಟು ಹೋಗ್ಬಿಡ್ತಾರೆ. ಸ್ವಲ್ಪ ದೂರದಲ್ಲೇ ಆ ದಂಪತಿಗಳ ಮನೆ ಇರುತ್ತೆ. ಅವರ ಮನೆ ಮೊದಲನೇ ಮಹಡಿಯಲ್ಲಿ ಇರುತ್ತೆ. ಹಾಗಿರ್ಬೇಕಾದ್ರೆ ಆ ಗಂಡ ಎರಡೇ ಎರಡು ಮೆಟ್ಲು ಹತ್ತಿರ್ತಾನೆ ಅಷ್ಟೇ, ಜಾರಿ ಕೆಳಗೆ ಬಿದ್ದು ತಲೆಗೆ ಜೋರಾಗಿ ಪೆಟ್ಟಾಗ್ಬಿಡುತ್ತೆ. ಅಲ್ಲಿದ್ದವರೆಲ್ಲ, ಓಹೋ ಆ ಸಾಧು ಶಾಪ ಹಾಕಿದ್ರು ಅನ್ಸುತ್ತೆ, ಹಾಗಾಗಿಯೇ ಈ ಗಂಡನಿಗೆ ಇಷ್ಟೊಂದು ಪೆಟ್ಟಾಯಿತು, ಇಲ್ಲಾಂದರೆ ಎರಡೇ ಎರಡು ಮೆಟ್ಲಿಂದ ಬಿದ್ದು ಯಾರಿಗಾರು ಇಷ್ಟೊಂದು ಪೆಟ್ಟಾಗತ್ತಾ ಅಂತ ಹೇಳಿ ಎಲ್ಲರೂ ಗುಸಗುಸ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ತಕ್ಷಣ ಆ ಹುಡುಗ ಏನು ಬಿದ್ದಿರ್ತಾನೆ ಅವರ ಸಂಬಂಧಿಕರು ಒಬ್ಬರು ಓಡ್ ಹೋಗಿ ಆ ಸಾಧುವನ್ನ ಎಳೆ ತರ್ತಾರೆ. ತಂದು, ಏನ್ ಸಾಧುಗಳೇ, ನೀವು ಸಾಧುಗಳು ಅಂದರೆ ಎಲ್ಲರಿಗೂ ಒಳ್ಳೆಯದೇ ಬಯಸಬೇಕು, ನೀವು ಯಾರಿಗೂ ಸಹ ಈ ರೀತಿ ಶಾಪವನ್ನು ಹಾಕಬಾರ್ದು ಅಂತ ಪಾಪ ಸುಮ್ಮನೆ ಅನಗತ್ಯವಾಗಿ ಆ ಸಾಧುವಿಗೆ ಬೈಯೋದಕ್ಕೆ ಶುರು ಮಾಡ್ತಾರೆ. ಆ ಸಾಧುವಿಗೆ ಏನಾಯಿತು ಅಂತಲೇ ಅರ್ಥ ಆಗೋದಿಲ್ಲ, ನಗ್ತಾ ಏನಾಯ್ತಪ್ಪ ಅಂತ ಹೇಳ್ತಾರೆ. ಹೀಗೀಗೆಲ್ಲ ಆಯಿತು ಅಂತ ಆ ಸಂಬಂಧಿಕರು ಹೇಳ್ತಾರೆ. ಆಗ ಈ ಎಲ್ಲ ಘಟನೆಗಳನ್ನು ನೋಡಿದವ್ರು ಯಾರು ಇದ್ದೀರಾ ಅಂತ ಆ ಸಾಧು ಕೇಳ್ತಾರೆ. ಆಗ ಒಬ್ಬ ಹುಡುಗ ಮುಂದೆ ಬಂದು, ಹಾ ಸಾಧುಗಳೇ, ನಾನಿದ್ದೇನೆ, ನಾನು ಎಲ್ಲವನ್ನ ಗಮನಿಸ್ತಾ ಇದ್ದೆ ಅಂತ ಹೇಳ್ತಾರೆ. ಹೇಳು ಪುಟ, ಏನೇನಾಯಿತು ಅಂತ ಆ ಸಾಧು ಕೇಳ್ತಾರೆ. ಆಗ, ಇಲ್ಲ, ನೀವು ಆ ಜಿಲೇಬಿ ಅಂಗಡಿಯಲ್ಲಿ ಹಾಲು ಮತ್ತು ಜಿಲೇಬಿಯನ್ನು ತಿಂದ್ರಿ, ಹಾಗೂ ನಿಮ್ಮ ಪಾಡಿಗೆ ನೀವು ಆ ನೀರಿನಲ್ಲಿ ಆಟ ಆಡ್ಕೊಂಡು ಹೋಗ್ತಾ ಇದ್ರಿ, ಆದರೆ ಅದೇ ಸಮಯಕ್ಕೆ ವಾಹನ ಬಂತು, ಆ ವಾಹನ ಆ ಹುಡುಗಿಯ ಬಟ್ಟೆ ಮೇಲೆ ಕೆಸರನ್ನು ಎರಚಿತು. ಆಗ ಈ ಗಂಡನಿಗೆ ಕೋಪ ಬಂದು ನಿಮಗೆ ಹೊಡೆದ್ರು ಅಂತ ಹೇಳ್ತಾರೆ. ಇದರಲ್ಲಿ ನಂದೇನಾರು ತಪ್ಪಿತ್ತ ಕಂದ ಅಂತ ಆ ಸಾಧು ಕೇಳ್ತಾರೆ.
ಆಗ ಆ ಹುಡುಗ ನಕ್ಬಿಟ್ಟು, ಇಲ್ಲ ಸ್ವಾಮಿಗಳೇ, ನಿಮ್ದೇನೂ ತಪ್ಪಿರಲಿಲ್ಲ, ಆದರೆ ಆ ಗಂಡ ಏನೋ ತಪ್ಪು ಅಭಿಪ್ರಾಯದಲ್ಲಿ ನಿಮಗೆ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. ಆಗ ಸಾಧುಗಳು ಮರು ಪ್ರಶ್ನೆ ಮಾಡ್ತಾರೆ, ಯಾಕೆ ಅವನು ಹೊಡೆದ ಅಂತ. ಆಗ ಅಲ್ಲಿದ್ದಂತಹ ಒಬ್ಬರು ವ್ಯಕ್ತಿ ಹೇಳ್ತಾರೆ, ಅವನು ಈಗ ತಾನೇ ಮದುವೆ ಆಗಿದ್ದಾನೆ, ಅಂದರೆ ಈಗ ಒಂದು ವಾರ ಆಗಿದೆ, ಹಾಗಾಗಿ ಹೆಂಡತಿ ಮೇಲೆ ಅಪಾರವಾದ ಪ್ರೀತಿ, ಅದು ಅಲ್ಲದೆ ಹೊಸ ಬಟ್ಟೆ ಬೇರೆ ಹಾಕ್ಕೊಂಡಿದ್ಲಲ್ವಾ, ಕೆಸರಾಯಿತು ಅಂತ ನಿಮಗೆ ಹೊಡೆದ್ರು ಅಂತ ಹೇಳ್ತಾರೆ. ಆಗ ಸಾಧು ಹೇಳ್ತಾರೆ, ಕೇವಲ ಒಂದೇ ಒಂದು ವಾರದ ಹಿಂದೆ ಮದುವೆಯಾದ ಹುಡುಗಿಯ ಪ್ರೀತಿಗೋಸ್ಕರ ಆ ಹುಡುಗ ಏನನ್ನೂ ಅರ್ಥ ಮಾಡ್ಕೊಳ್ಳದೆ ನನಗೆ ಬಂದು ಹೊಡೆದ. ಹಾಗಿರ್ಬೇಕಾದ್ರೆ ನನ್ನನ್ನು ಪ್ರೀತಿಯಿಂದಲೇ ಈ ಭೂಮಿಗೆ ಕಳಿಸಿದ ಭಗವಂತ ಅವನ ತಪ್ಪಿಗೆ ಶಿಕ್ಷೆ ಕೊಡದೆ ಇರ್ತಾನ ಅಂತ ಕೇಳ್ತಾರೆ. ಆಗ ಎಲ್ಲರೂ ಸಹ ಒಂದು ಕ್ಷಣ ತಲೆ ತಗ್ಗಿಸ್ತಾರೆ. ಅಂದರೆ ಆ ಸಾಧುವಿನ ಅರ್ಥ, ನನ್ನನ್ನೂ ಸಹ ಭಗವಂತ ಪ್ರೀತಿಸ್ತಾನಲ್ವಾ ಅಂತ. ಆಗ ಸಾಧುಗಳು ಹೇಳ್ತಾರೆ, ನಾನು ಏನನ್ನೂ ಸಹ ಶಾಪ ಕೊಟ್ಟಿಲ್ಲ, ಆದರೆ ನನ್ನನ್ನು ಪ್ರೀತಿಸಿದವನು ಇವನಿಗೆ ಶಿಕ್ಷೆ ಕೊಟ್ಟಿದ್ದಾನೆ ಅಷ್ಟೇ ಅಂತ. ಅಂದರೆ ನಾವು ಅನ್ಕೊಂತೀವಿ, ನಮ್ಮನ್ನು ಯಾರೂ ನೋಡ್ತಾ ಇಲ್ಲ, ನಾನು ಮಾಡಿದ್ದೇ ಸರಿ, ಜೋರಾಗಿ ಮಾತಾಡ್ಬಿಟ್ರೆ ಸರಿ. ಇಲ್ಲ, ಯಾವುದು ಸರಿ ಯಾವುದು ತಪ್ಪು ಅಂತ ಪ್ರತಿಯೊಂದನ್ನೂ ಸಹ ಮೇಲಿರುವ ಭಗವಂತ ನೋಡ್ತಾ ಇರ್ತಾನೆ. ಹಾಗಾಗಿ ನಾವು ಸಹ ಅವನ ಮಕ್ಕಳೇ. ಹಾಗಾಗಿ ತಪ್ಪು ಮಾಡಿದಾಗ ಅಮ್ಮ ಒಂದು ಪುಟ್ಟ ಶಿಕ್ಷೆಯನ್ನು ಕೊಡೋ ಹಾಗೆ ಭಗವಂತನೂ ಸಹ ನಾವು ಮಾಡುವಂತಹ ಪುಟ್ಟ ಪುಟ್ಟ ತಪ್ಪುಗಳಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಅದಕ್ಕೋಸ್ಕರನೇ ಅವನನ್ನ ವಿಷ್ಣು ಸಹಸ್ರನಾಮದಲ್ಲಿ ಸಾಕ್ಷಿ ಅಂತ ಕರಿತೀವಿ. ಏಕೆಂದರೆ ಅವನು ಸಹಸ್ರಾಕ್ಷಿ ಸಹಸ್ರಪಾದಷ್ಟೇ ಅಲ್ಲ, ಪ್ರತಿಯೊಂದು ಸನ್ನಿವೇಶದಲ್ಲೂ ಸಹ ಆತ ಸಾಕ್ಷಿಯಾಗಿದ್ದಾನೆ. ಹಾಗಾಗಿ ಎಲ್ಲಿ ಏನು ನಡೀತಿದೆ, ಯಾರ್ದು ತಪ್ಪು ಯಾರ್ದು ಸರಿ, ಪ್ರತಿಯೊಂದು ಸಹ ಆತನಿಗೆ ಗೊತ್ತು. ಹಾಗಾಗಿ ಯಾರು ನೋಡಲಿ ಯಾರು ಬಿಡಲಿ, ನಾವು ನಮ್ಮ ಧರ್ಮ ಮಾರ್ಗವನ್ನು ನಾವು ಬಿಡಬಾರ್ದು. ಹಾಗೂ ಭಗವಂತನಲ್ಲಿ ಶರಣಾಗಿ ಕೇಳಬೇಕು, ಭಗವಂತ ದಯವಿಟ್ಟು ನನ್ನನ್ನು ಧರ್ಮ ಮಾರ್ಗದಲ್ಲಿ ನಡೆಸು, ನನ್ನ ಕರ್ಮೇಂದ್ರಿಯಗಳಿಂದ ನನ್ನ ಕೈಲಿ ಎಷ್ಟು ಕೆಲಸ ಒಳ್ಳೆ ಕೆಲಸ ಆಗುತ್ತೋ ಅಷ್ಟು ಒಳ್ಳೆ ಕೆಲಸವನ್ನು ನನ್ನ ಒಳಗೆ ನೀನಿದ್ದು ನನ್ನ ಕೈಲಿ ಮಾಡಿಸು ಅಂತ ನಾವು ಭಗವಂತನಿಗೆ ಸಂಪೂರ್ಣ ಶರಣಾಗತಿ ಆಗಬೇಕು ಅಷ್ಟೆ. ಹಾಗಾಗಿ ಖಂಡಿತವಾಗ್ಲೂ ಭಗವಂತ ಇದ್ದಾನೆ, ಆ ಅನನ್ಯ ಚೇತನ ನಮ್ಮನ್ನು ಕಾಪಾಡ್ತಾ ಇದೆ. ಒಮ್ಮೆ ಯೋಚನೆ ಮಾಡಿ, ಹಾಗೆ ನಮ್ಮ ಕೈಲೂ ಸಹ ಭಗವಂತ ಧರ್ಮ ಕಾರ್ಯಗಳನ್ನು ಮಾಡಿಸ್ಲಿ ಅಂತ ಕೇಳ್ತಾ ಇವತ್ತಿನ ಕಥೆಯನ್ನು ಮುಗಿಸೋಣ. ಓಂ ನಮೋ ನಾರಾಯಣಾಯ.